ಕಟ್ಟಿ ತಂದ ಕಟ್ಟಿ ಮ್ಯಾಗ ಇಟ್ಟು ಹೋಗಂದ್ರಾಗ್ರಿ.
ತಂಗಿ, ನಾ ಏನ್ ಅಗಸ್ರಾವಲ್ಲ, ಹೊರಗೆ ಬಂದು ನೋಡ್ಬೇಕಾಗಿತ್ತು ನೋಡ.
ಹೌದೇನ್ರಿ? ಹಾಗಾದ್ರೆ ಹೇಳ್ತೀನಿ ಕೇಳ್ರಿ. ಹಾ ಹಾ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕಾರುಣವೇನ, ಇಲ್ಲಿ ತನ ಬಂದ ಕಾರುಣವೇನ, ಗುರತ ನಮಗೆ ನಾಯ್, ಗುರತ ನಮಗೆ ನಾ, ಗುರತ ನಮಗೆ ನಾ,
ಗುರತ ನಮಗೆ ಗುರತ ನಮಗೆ
ನಿನ್ನೆ ಸಮರ ದಿನ ಪ್ಯಾಟ್ಯಾಗ ಭೇಟಿಯಾಗಿದ್ದು ನೀನ, ಜಾತ್ರೆ ಒಳಗ ಭೇಟಿಯಾಗಿದ್ದು ನೀನ, ಬಾಳಣ್ಣ ಹವದೇ ನಾಯ್.
ಬಾಳ
ಅಣ್ಣ ಹೇಳ್ತೀನಿ ಕೇಳುದ್ರಾಗ್ರಿ.
ಬಳಲ ಹವರೇನ
ಬಾಳಣ್ಣ ಹವದೇನ, ಬಾಳಣ್ಣ ಹವದೇನ,
ಹವದೇನ ಬಳಲ ಹವದೇನ
ಹಾ ಬಾರಪ್ಪ ಒಳಗ ಬಡದ್ ಮಣಿ ತಗೋರ ಕುಂಡಿ ಬುಡಗ, ಬಡದ್ ಮಣಿ ತಗೋರ ಕುಂಡಿ ಬುಡಗ, ಅಂಜಿಕಿ ನಮಗೆ ನಾಯ್. ಅಣ್ಣ ಹೇಳ್ತೀನಿ ಕೇಳ್ರಿ.
ನಮಗೆ
ಅಂಜಿಕೆ ನಮಗೆ ನಾ, ಭಯವು ನಮಗೆ ನಾಯ್.
ಭಯ ನಮಗೆ
ಅಣ್ಣ ಹೇಳ್ತೀನಿ ಕೇಳುವಂತ್ರಾಗ್ರಿ.
ಭಯವ ನಮಗೆ
ಏನ್ಪಣ್ಣ ಬಾಳ ದಿವ್ಸಕ್ಕ ಅಣ್ಣ ಈ ತಂಗಿ ಮನೆಗೆ ನೀವಾದ್ರೂ ಬಂದಿರಿ. ಅಣ್ಣ ಒಂದ್ ಚರ ನೀರು ಕೊಡುತ್ತೇನೆ ಅಣ್ಣ, ಕೈಕಾಲ ಮರಿ ತಕೊಂಡ್ ಒಳಗಾದ್ರೂ ಬರುವಂತ್ರಾಗ್ರಿ.
ತಂಗಿ, ಅವನಾದ್ರೂ ಕೂಡ ಕೈಕಾಲು ತಗೊಂಡ್ ಬರ್ತಿದ್ದೇನೆ. ತಂಗಿ, ಕೈಕಾಲಾದ್ರೂ ತಗೊಂಡ್ ಬಂದಿದ್ದೇನೆ ನೋಡುವ.
ಹಾಗಾದ್ರೆ ಇದೇ ನನ್ನ ಮನೆಯಲ್ಲಿ ನಾನಾದ್ರೂ ಅಣ್ಣ ಬಣ್ಣದ ಮನೆ ಆದ್ರೂ ಇಟ್ಟಿರ್ತೇನೆ, ಅದ್ರ ಮೇಲೆ ಕುಣ್ಣಂತ್ರಾಗ್ರಿಪ್ಪ.
ತಂಗಿ, ಕುಂತಿದ್ದೇನೆ ನೋಡುವ.
ಅಣ್ಣ ಕುಣ್ರಿ. ಅಣ್ಣ ಇನ್ನು ಮುಂದೆ ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡಿಗೆಯನ್ನು ಊಟಕಾರ ನೀಡುತ್ತೇನೆ. ಅಣ್ಣ ಊಟ ಆದ್ರೂ ಮಾಡ್ಬೇಕು ನೋಡ್ರಿ.
ತಂಗಿ, ಊಟಕ್ಕಾದ್ರೂ ನೀಡ್ಬೇಕಾಗಿತ್ತು ನೋಡುವ ತಂಗಿ. ಸಾಕ್ ಬಿಡ್ ತಂಗಿ, ಊಟ ಆತ್
ಅಣ್ಣ ಊಟ ಆದ್ರೆ ಇನ್ನು ಮುಂದೆ ತಲಬ್ರೆ ಪಾನ್ ಬಟ್ಟೆ ಬ್ರಿಸ್ಟಾಲ ಸಿಗರೇಟ ತೋರಿ
ಊಟ ಆತ್ ನೋಡುವ ತಂಗಿ. ಸಿಗರೇಟ್ ಎಣ್ಣೆ ಬೇಡ, ಪಾನ್ ಪಟ್ಟಿ ಎಷ್ಟು ಕೊಟ್ಬಿಡ್ ತಂಗಿ.
ತೋರಿ. ಏನ್ ಪಣ್ಣ ಊಟ ಅಂತೂ ಭರ್ಜರಿ ಆಯ್ತು, ತಲಬಂತೂ ಜೋದರಾಯ್ತು. ಇನ್ನು ಮುಂದೆ ನೀವು ನಮ್ಮ ಮನೆಗೆ ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ತಂಗಿ, ಮೊನ್ನೆ ಸೋಮವಾರದನ ಮಾರಿ ಭಾಳ ಕಳ ಕಳ ಅಂತಿತ್ತ, ಯಾಕೋ ಮಾರಿ ಸಪ್ಪಾಗೈತೆ ನೋಡುವ ತಂಗಿ.
ಹಾ, ಹೌದ್ರಿ. ಏನ್ ಬಣ್ಣ, ಯಾಕಪ್ಪ ಅಂದ್ರೆ ಅಣ್ಣ, ನಾವು ಅದ್ರ ಮರಡಿ ಬಸವನ ಜಾತ್ರೆಗೆ ಹೋಗಿದ್ದು ರೀ. ಆ ಜಾತ್ರೆಯಲ್ಲಿ ನನ್ನ ಕೊಳ್ಳಲಿರುವಂತಹ ಸೇರ ಬಂಗಾರ ಸರಿಗೆ ಆದ್ರೂ ಕಳೆದು ಹೋಯ್ತು. ಅದಕ್ಕ ನಾ ಮಾರಿ ಸ್ವಲ್ಪ ಸಪ್ಪಗಾಗಿರ್ಬೋದು ನೋಡ್ರಿ.
ತಂಗಿ, ಆ ಸರ ಬಂದು ನಮಗೆ ಸಿಕ್ಕೈತ್ ನೋಡುವ ತಂಗಿ.
ಹಾ ಅಣ್ಣ, ಸರ ನಿಮಗೆ ಸಿಕ್ಕೈತೆ. ಓಹೋ, ಭಾಳ ಚಲೋ ಆತನ. ನನ್ನ ಸರಿ ಸರಿಗೆ ಕೊಟ್ಟು ಅಂದ್ರಾರೆ.
ತಂಗಿ, ನನಗೆ ಸಿಕ್ಕಿಲ್ಲದ, ನನ್ನ ಜೀವನದ ಗೆಳಿ ಸಂಗನಗೆ ಸಿಕ್ಕೈತೆ.
ಹಾ, ಮತ್ತೆ ಯಾರಿಗೆ? ಓಹೋ, ನಿಮ್ಮ ಜೀವನದ ಸಂಗನ ಸಿಕ್ಕತೆ. ಆಗ್ಲೇನ ಅವ್ರಿಗೆ ಒಂದು ಮಾತು ಹೇಳಿ ಅಣ್ಣ ಸರಿಗೆ ಇಸ್ಕೊಂಡ್ ಬರುವಂತರಾಗ್ರಿ.
ತಂಗಿ, ನಂದೊಂದು ಮಾತೈತೆ, ಅದನ್ನ ನಡೆಸ್ಕೊಟ್ರೆ ಇಸಕ್ ಕೊಡಿಸ್ತೇನೆ ನೋಡು ತಂಗಿ.
ಹಾ, ನಿಮ್ಮದೊಂದು ಮಾತು ಅಣ್ಣ, ಯಾವ್ದು ಯಾವ ಮಾತಪ್ಪ?
ತಂಗಿ, ನಿನ್ನ ಮುಂದೆ ಹೇಳಕ್ ನಾಚಿಕೆ ಬರತೈತಿ ಬಿಡುವಾಟ.
ಹ್ಮ್, ಓಹೋ, ನಾಚಿಕೆ ಬರದತೆ.
ಹಾ
ನಾಚಿಕೆ ಎಲ್ಲ ಇವತ್ತೊಂದು ನಾ ಊರ್ ನಾಚಿಕೆ ಇಡ್ಬೇಕ್ರಿ ನಾಳೆ ತಕ.
ತಂಗಿ, ಎಷ್ಟೋ ಮಾಡ್ರಿ ತಂಗಿ ಅಕ್ಕಿ ಅಂದಾಗ ನಿನ್ನ ಮುಂದೆ ಹೇಳಕ್ ನಾಚಿಕೆ ಬರತೈತಿ ನೋಡ.
ಹಾ ಅಣ್ಣ, ಏನು ನಾಚಿಕೆ ಬಿಡಕ್ ಹೋಗ್ಬೇಡ್ರಿ. ಏನು ಹೇಳಾಕ ಬಂದಿರಲ್ಲ ಆ ಮಾತು ಧೈರ್ಯ ಎಲ್ಲ ಹೇಳುವಂತ್ರಾಗ್ರಿ.
ತಂಗಿ, ನಮ್ಮ ಸಂಗ್ಯಾನ ನಿಂಬಾಲೆ ಅಟ್ ಇಳೆ ತಿಂದಂಗ ಆದ್ರ ಆ ಸರಿಗೆ ಹಂಗ ಸಿಕ್ಕೈತಿ ನೋಡುವ.
ಹಾ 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 ಏನ್ ಬಾ ಹೊಳಪ್ಪಣ್ಣ, ಇದೇ ಮಾತು ಹೇಳಕ ಬಂದೆ ಏನು? ಹಾ, ಓಹೋ, ನನ್ನ ಸರಿಗೆ ನಾನು ತೆಗೆದುಕೊಂಡು ನಿಮ್ಮ ಜೀವದ ಗೆಳೆಯ ಸಂಗ್ಯನ ರಂಗಮಂಚಕ್ಕೆ ಬಂದು ಹೋಗಂತ ಹೇಳಕ ಬಂದಿ.
ಹೌದು ತಂಗಿ, ಹೌದು ತಂಗಿ.
ಈ ಮಾತು ಹೇಳಾಕ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಐತೋ ಅಥವಾ ಇಲ್ಲೋ?
ತಂಗಿ, ನಾಚಿಕೆ ಮಾನ ಮರ್ಯಾದೆ ಇವೆಲ್ಲ ಗಂಟು ಕಟ್ಟಿ ಮನ್ಯಾಗ ಮೂಲ್ಯಾಗ ಇಟ್ಟು ಬಂದೇನೆ.
ಹಾ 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 ಮೂಲೆಗಿಟ್ಟ ಬಂದಿ ಅಂದ್ರ ಮೂರು ಬಿಟ್ಟ ಬಂದಿ ಅಂದಂಗಾತ.
ಮೂರು ಬಿಟ್ಟ ನಿಂತೇನೆ ಈಗ.
ಮೂರು ಬಿಟ್ಟವ್ರ
ನಮ್ಮ ಸಂಗ್ಯಾನ ಸಂಬಂಧ ಮೂರು ಬಿಟ್ಟ ನಿಂತೇನೆ.
ಊರಾಗೆ ದೊಡ್ಡವ್ರತ್. ನೀ ಇದಕ್ಕ ದೊಡ್ಡ ಬಿಡ ಭಾರತ್ಕ. ಏನ್ಪ ಅಣ್ಣ, ಹಾಗಾದ್ರೆ ಇದೇ ಮಾತೆ ಹೇಳಕ ಬಂದಿರಲ್ಲ ಅಣ್ಣ, ಮತ್ತಾರ ಹೇಳ್ತೇನೆ ಕೇಳ್ರಿ.
ಹಾ ಹೌದು ತಂಗಿ. ತಂಗಿ, ಅದೆಲ್ಲ ಹೇಳ.
ಆ ಏ ಬಾಳಣ್ಣ ಕಲತ ಕುಂಟಲ ದಾನ, ಏ ಬಾಳಣ್ಣ ಕಲತ ಕುಂಟಲ ದಾನ,
ಏ ಬಾಳಣ್ಣ ಕಲತೋ ಕುಂಟಾಲ ತಾನ, ಏ ಬಾಳಣ್ಣ ಕಲತೋ ಕುಂಟಾಲ ತಾನ,
ಏ ಬಾಳಣ್ಣ ಕಲತ ಕುಂಟಲ ದಾನ, ಏ ಬಾಳಣ್ಣ ಕಲತ ಕುಂಟಲ ದಾನ,
ಏ ಬಾಳಣ್ಣ ಕಲತೋ ಕುಂಟಾಲ ತಾನ, ಏ ಬಾಳಣ್ಣ ಕಲತೋ ಕುಂಟಾಲ ತಾನ.
ಕುಂಟಲ ತನ ಮಾಡುವುದಕ್ಕಿಂತ ಕೂಲಿ
ಕುಂಟಲ ತಾನ ಮಾಡೋದಕ್ಕಿಂತ ಕೂಲೆ ಮಾಡುವುದೋಲೆ
ಕುಂಡಲ ತಾನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲ್ಲೇ ಸಾಯ್.
ಕುಂಟಲತನ ಮಾಡೋದಕ್ಕಿಂತ ಕೂಲೆ ಮಾಡುವ ದೋಲೇಸ.
ಅಣ್ಣ ಹೇಳ್ತೀನಿ ಕೇಳು. ಕಲತ ಕುಂಟಲ ತಾನ ಏ ಬಾಳಣ್ಣ, ಕಲತ ಕುಂಟಲ
ಹೇ ಬಾಲಣ್ಣ ಕಲತೋ ಕುಂಟಲ ತಾನ, ಕಲತೋ ಕುಂಟಲ ತಾನ.
ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಡಲ ತಾನ.
ಮಿಸೆ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಟಲತನ.
ಅಣ್ಣ ಹೇಳ್ತೀನಿ ಕೇಳುವಂತ ನಾವು. ಮಿಸಿ ಹೊತ ಗಂಡಸನಾಗೆ ಮಾಡಬಾರ್ದ ಕುಂಡಲ ತಾನ,
ಮಿಸಿ ಹೊತ್ತ ಗಂಡಸನಾಗೆ ಮಾಡಬಾರ್ದ ಕುಂಟಲತನ.
ಕಲತ ಕುಂಡಲ ತಾನ ಏ ಬಾಳಣ್ಣ, ಕಲತ ಕುಂಡಲ.
ಏ ಬಾಲಣ್ಣ ಕಲಚೋ ಕುಂಟಲ ತಾನ, ಕಲಚೋ ಕುಂಟಲ ತಾನ.
ಏನ್ ಬಣ್ಣ
ಹಾ ಹೇಳ ತಂಗಿ.
ಇಂಥ ಕೆಲಸ ಬಂದು ಅಣ್ಣ ನೀವು ಎಷ್ಟು ವರ್ಷ ಹತ್ರಿ ಮಾಡಕತ್ತ?
ತಂಗಿ ಯಾವಾಗಿಂದ ಅಟ್ಟ ಹತ್ತಲ್ಲ ಅವಾಗಿಂದ ಅಷ್ಟ ಮಾಡ್ತೇನೆ ಇದನ್ನ ಕೆಲಸ.
ಹಾ ಹೌದ್ರಿ ಅಣ್ಣ. ಇಂಥ ಕೆಲಸ ಅಂದ್ರೆ ಅಣ್ಣ ಹದಿನಾರು ಮೊಳ ಸೀರೆ ಉಟ್ಟು ಅಣ್ಣ ಒಂದು ಹೆಣ್ಣು ಮಗಳು ಮಾಡುವಂತಹ ಕೆಲಸ, ಮಾರಿ ಮೇಲೆ ಮೀಸಿ ಹೊತ್ತು ಇಂಥ ಕುಂಟಲ್ತನ ಕೆಲಸ ಮಾಡಕ್ ನಾಚಿಕರ ಬರ್ತದಲ್ಲ ಜನ್ಮಕ್ಕಂತೇನೆ.
ತಂಗಿ ಅವ್ರಿಗೆ ಅಷ್ಟ ಬರೆದು ಕೊಟ್ಟೈತಲ್ಲ ಇದನ್ನ.
ಹೌದ್ರಿ, ಹೆಣ್ಣು ಮಕ್ಕಳು ಮಾಡುವಂತ ಕೆಲಸ ಇದೆ.
ಏನ್ ತಂಗಿ?
ಹೆಣ್ಣು ಮಕ್ಕಳು ಮಾಡುವಂತಹ ಕೆಲಸ ನೀ ಯಾಕೆ ಹಿಂಗ ಮಾಡತ್ತಿಪ್ಪ ಕೆಲಸ ಅಂತೇನೆ.
ತಂಗಿ ಅವ್ರಿಗೆ ಅಷ್ಟ ಬರೆದು ಕೊಟ್ಟೈತೇನೆ, ಗಂಡಸರು ಮಾಡಾಕತ್ತಾರ ಈಗ ಇತ್ತಿತ್ಲಾಗ.
ಹಾ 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 ಮಾಡಾಕತ್ತಾರ ಕೆಲ್ಸನು.
ಹಾ
ಓಹೋ, ಅಂದ್ರ ಗಂಡ ಮಕ್ಕಳು ಈ ಕೆಲಸ ಮಾಡಾಕ್ ನಿಂತಾರ ಈಗ.
ಭಾಳ ಮಂದಿ ಚಾಲೂ ಮಾಡ್ಯಾರ ಇದನ್ನೀಗ.
ಹಾ ಹಾ ಇಂಥ ಕೆಲಸ ಮಾಡಿದ್ರ ಅಣ್ಣ
ಹಾ ಹೇಳ ತಂಗಿ.
ಅಣ್ಣ ಇರ್ಲಿ, ಇನ್ನು ಮುಂದೆ ಈ ಮಾತು ನೀವು ನನಗೆ ಹೇಳಿದಿರಲ್ಲ, ನಾನು ನಿಮ್ಮನ್ನ ಸುಮ್ಮನೆ ಬಿಡುವುದಿಲ್ಲ. ಇರ್ಪಕ್ಷಿ ಬಸವಂತರನ್ನ ಕರೆಸಿ ನಿಮ್ಮನ್ನ ಇದೇ ಕಂಬಕ್ಕ ಕಟ್ಟಿಸಿ ಅಣ್ಣ ನಿಮ್ಮನ್ನ ಏನು ಮಾಡಬಾರ್ದು ಮಾಡಿ ಕಳಿಸ್ಬೇಕು ನೋಡ್ರಿ. ನಾ ಇನ್ನ ಹಾ ಚಂದವಾಗಿ ಹೇಳ್ರಿ.
ತಂಗಿ ಮುಂದಾರ ಹೇಳ್ತೇನೆ ಕೇಳ.
ಇಂಥ ಕೆಲಸ ಇಂಥ ಕೆಲಸ ಮಾಡಕಿಲ್ಲ ತಂಗಿ ನಾನ.
ಹಾ ಹಾ ಮಾಡುದಿಲ್ಲ. ಹೌದ್ರಿ, ಹೇಳ್ರಿ.
ಇಂಥ ಕೆಲಸ ಇಂಥ ಕೆಲಸ ಮಾಡೋದಿಲ್ಲ ತಂಗಿ ನಾನ.
ತಂಗಿ ಹೇಳ್ತೇನೆ ಕೇಳ.
ಹಾ ಹಾ ಹೇಳ್ದ.
ನಿನ್ನ ಗಂಡನ ಮುಂದ ಹೇಳಬೇಡ ತಂಗಿ ನೇನ, ಹೇಳಬೇಡ ತಂಗಿ ನೇನ, ಇಂಥ ಕೆಲಸ ಇಂಥ ಕೆಲಸ ಮಾಡೋದಿಲ್ಲ ತಂಗಿ ನಾನ.
ಹಾ ಹಾ ಅಣ್ಣ ಚಂದವಾಗಿ ಹೇಳುತ್ರಾಗ್ರಿ.
ತಂಗಿ ಅದಕ್ಕೆ
ಧೋಳೋ ಶಾಪುರ ಶಂಕರ ಶಂಕರ ಬಲ್ಲ, ಶಾಪುರ ಶಂಕರ ಬಲ್ಲ, ಆತನಿಗೋಗಿ ಆತನಿಗೋಗಿ ಮಾಡುವೆ ನಮಸ್ಕಾರ.
ಹಾ ಹಾ
ಆತನಿಗೋಗಿ.
ತಂಗಿ, ನಿನ್ನ ಗಂಡನ ಮುಂದೆ ಹೇಳ್ಬೇಡ, ಮೈದನ್ಗಳ ಮುಂದೆ ಹೇಳ್ಬೇಡ, ಇಂಥ ಕೆಲಸ ಎಂದೆಂದೂ ಮಾಡೋದಿಲ್ಲ ಇನ್ನ.
ಹಾ ಹಾ ಹೌದ್ರಿ ಅಣ್ಣ, ಈ ಕೆಲಸ ಇನ್ಯಾವತ್ತು ಮಾಡುದಿಲ್ಲ.
ತಂಗಿ ಯಾವತ್ತು ಮಾಡೋದಿಲ್ಲ ನೋಡುವ
ಹಾ ನೋಡ್ರಿ, ಮತ್ತೆ ಇನ್ನೇಮ್ ಏನಾರ ಅಂಟ ಏರಿದ್ರಂದ್ರ.
ತಂಗಿ. ಆಗ ಮತ್ತೆ ಹೊತ್ತು ಬಂದಾಗ ನೋಡಬೇಕಾಕತ್ತೆ.
ಹಾ ಹಾ ಏನ್ಪ ಅಣ್ಣ, ಆಗ್ಲಿ ನೀವು ಹೇಳಿದಂತೆ ಅಣ್ಣ, ಇನ್ನು ಮುಂದೆ ಇಂಥ ಕೆಲಸ ಯಾವತ್ತು ಮಾಡಕ ಹೋಗ್ಬೇಡ್ರಿ, ಹೌದಲ್ಲ?
ಹೌದು ತಂಗಿ.
ಇನ್ನು ಮುಂದೆ ನಿಮಗೆ ನಾನು ಕಿವಿಯಲ್ಲಿ ಬಾವಲಿ ಇಡಿಸ್ತೇನೋ ಅಣ್ಣ, ಇಟ್ಕೊಂಡು ಹೋಗುಂತ್ರಾಗ್ರಿ.
ತಂಗಿ ಕೈಯಾಗ ಕೊಟ್ಟು ಬಿಡುವ
ಹಾ ಅಣ್ಣ, ಕೈಯಲ್ಲಿ ಕೊಟ್ಟ ಕರಿ ಹುಕ್ಕವ್ರಿ. ಹಾ ಕಿಶೆದಾಗ ಕಿಶೆದಾಗ ಹಾಕಿದ್ರ ನಾವು ಎಲ್ಲರೂ ಚಿಲ್ಕೊಂಡ್ ಹೊಕ್ಕಿನಿನ ಅಣ್ಣ.
ತಂಗಿ, ಕಿಸೆದಾಗ ಹಾಕಿಬಿಡ.
ನಾನು ನಿಮ್ಮ ಕಿವಿಯಲ್ಲಿ ಇಡಿಸಿ ನಮ್ಮ ಬಾಳಪ್ಪನವರು ಹೆಂಗ ಕಾಣ್ತಾರತೆ ಮಾಯಾಕೃತಿ ನೋಡಿ ಕಳಿಸ್ತೀನಿ ರೀ.
ಓಹೋ, ಕೈಯಾಗ ಕೊಡನಿ ಕೈಯಾಗ ಕೊಡ್ಲಿಲ್ಲ, ಕಿಸೆದಾಗ ಹಾಕನಿ ಕಿಸೆದಾಗ ಹಾಕ್ಲಿಲ್ಲ. ನಮ್ಮ ತಂಗಿ ನನ್ನ ಮೇಲೆ ಎಷ್ಟು ಪ್ರೇಮ ಇದ್ದಾಳು, ಇಡ್ಸಿರ್ ಕಿವ್ಯಾಗ ಇಡಿಸ್ತೇನೆ ಅಂತಾಳಲ್ಲ, ಯಾಕಾಗವಲ್ಕ ಇಡ್ಸಿರ್ ಕಿವ್ಯಾಗ ಇಡಿಸುವ ತಂಗಿ.
ಬರ್ರಿ ನಚ್ಚ ಕಡೆ.
ತಂಗಿ ಗೊತ್ತಾತ್ ಬಿಡುವ ತಂಗಿ, ಗೊತ್ತಾತ್ ಬಿಡ
ಏನ್ಪ ಅಣ್ಣ, ಕಿವಿಲಿ ಕೊಟ್ಟ ಬಾವಲಿ ನಿಮಗಾಯ್ತು. ಇನ್ನು ಮುಂದೆ ಆ ನಿಮ್ಮ ಮಿತ್ರ ಸಂಗ್ಯಾಗ ಪಳಾರ ಕೊಡ್ತು ಉಡೆ ಒಡ್ರೇನಾ?
ತಂಗಿ.
ಹಾ ತೋರಿ.
ಯಾಕಾಗೋಲ್ ಹಾಕುವ ತಂಗಿ. ತಂಗಿ ಗೊತ್ತಾತ್ ಬಿಡುವ ನನಗೆ.
ಹಾ ಹಾ ಅಣ್ಣ, ಕಿವಿಯಲ್ಲಿ ಕೊಟ್ಟ ಬಾವಲಿ ನಿಮಗಾಯ್ತು, ಉಡಿಯಲ್ಲಿ ಕೊಟ್ಟ ಪಳಾರ ನಿಮ್ಮ ಮಿತ್ರ ಸಂಗ್ಯಾಗಾತು. ನಾನು ಕೊಟ್ಟಂತೆ ಕೊಡ್ತಿರೋ ಅಥವಾ ನಿಮ್ಮ ಮನಂತೆ ಕೊಡ್ತಿರೋ?
ತಂಗಿ, ಅಣ್ಣ ಅಂತೇಳಿ ಇಷ್ಟ ಮಾಡಿ ತೋರಿಸಿ ತಂಗಿನಿ.
ಹಾ, ಹೌದ್ ಹೌದ್ರಿ.
ಅವೇನು ಸಂಖ್ಯೆ ನನಗೇನು ಹಿಂದೆ ಎತ್ತಲಿಕ್ಕೆ ಹತ್ತಿಲ್ಲ, ಮುಂದೆ ಮುಚ್ಚಿ ಬಾಗಿಲಿಗೆ ಎತ್ತಿಲ್ಲ.
ಹೌದ್ರಿ, ಹತ್ತಿಲ್ಲ.
ಇದ್ರಕ್ಕಿಂತ ಹತ್ತು ಪಟ್ಟು ಮಾಡಿ ತೋರಿಸ್ತೇನೆ ನೋಡ್ ತಂಗಿ.
ಆಹಾ, ನೀವು ಕೊಡಬಾರ್ದು ಕೊಟ್ಟರೆ ಹೊಳ್ಳಿ ನನ್ನ ಹೆಸರು ಎತ್ತಿರಬಾರ್ದು, ಹೊಳ್ಳಿ ನನ್ನ ತಿರುಗಿ ನೋಡಿರ್ಬಾರ್ದು, ನಮ್ಮ ಓಣ್ಯಾಗ ಅವ ಹಾಯಬಾರ್ದು. ಹಂಗ ನೀವು ಕೊಡ್ತಿರಲ್ಲ?
ಹೌದು ತಂಗಿ, ಆಗವಲ್ದು ಕೊಡ್ತೇನೆ ನೋಡ.
ಆಗ್ಲೇನ? ಇನ್ನು ಮುಂದೆ ನೀವಾದ್ರೂ ಇನ್ನು ಮುಂದೆ ಹೋಗಿ ಬರ್ತಿರಲ್ಲ?
ತಂಗಿ ಹೋಗಿ ಬರ್ತಿದ್ದೆ ನೋಡುವ.
ಅಣ್ಣ ಹೋಗಿ ಬರಂಗಾದ್ರ ಅಣ್ಣ ತಾಟ.
ಏನ್ ಚಿವ್ಯಾಸು
ಓಹೋ, ನನ್ನ ಜೀವನಕ್ಕೆ ಬಾಳನ ಮಾರ್ಕೊಳಕಲ್ಲ ಅಂತಂದ್ರ ಹೋದ ಕೆಲಸ ಹೊರ್ತ ಹಾಕೊಂಡ ಬಂದಿರ್ಬೋದ. ಏನೋ ಬಾಳನ, ಹೋದ ಕೆಲಸ ಏನಾತು ಮಿತ್ರ?
ಹೋದ್ ಕೆಲಸ ಗೂಟ ಕಿತ್ಕೊಂಡ್ ಗೂಟ ಬಿತ್ತು ಬಿಡೋ ಗೆಳೆಯ.
ಬಾಳಣ್ಣ, ನನ್ನ ಮನ್ಸಿಗೆ ಸಮಾಧಾನ ಅವ್ನ್ ಹೇಳ್ಬೇಕು ನೋಡ. ಬಾಳಣ್ಣ, ಏನ ತಿನ್ಕೊಂತ ಬರಾತಿಲ್ಲೋ ಮಿತ್ರ?
ಸಂಗಣ್ಣ, ದೂರಿಂದ ದಾರಿ ಅಂತ ಹೇಳಿ ನಮ್ಮ ತಂಗಿ ಪಳಾರ್ ಕೊಟ್ಟಾಳ, ಅವನ್ ತಿನ್ಕೋತ ಬರತೇನ್ ಬಿಡೋ ಮರ.
ಹಾ ಹಾ
ಎಂತ ಎಂತ ಹಸ್ರು ಮನುಷ್ಯ ಐತಿ ನೀನು.
ಬಾಳಣ್ಣ, ಅಂತವ್ ನಾಲ್ಕಾರ ಏನೋ ಬಾಳಣ್ಣ, ಅಂಥವ್ ನಾಲ್ಕಾರ ಕಲ್ಪ ನಿಂಗೆ ಚುಮ್ಮರಿ ಕೊಡಿಸ್ತೇನೆ ಮಿತ್ರ. ಆ ಗಂಗಾ ಕೊಟ್ಟು ಚುಮ್ಮರಿ ನಾವು ಕೊಡ್ಬೇಕಾಯ್ತು ನೋಡು ಬಾಳಣ್ಣ.
ಸಂಗಣ್ಣ, ಏನ್ ಗಂಗಾ ಕೊಟ್ಟು ಚುಂಬರಿಬೇಕು, ಏನ್ ಇನ್ನೊಂದು ದಿನಸ ಕೊಟ್ಟಾಳ ಆದ್ಬೇಕು.
ಹಾ ಹಾ ಬಾಳಣ್ಣ, ಆ ಚುಮ್ಮರಿ ತಿಂದ ತಿನ್ನುವಲ್ಲ ಯಾಕೆ ಮಿತ್ರ? ಆ ಏನೋ ದಿನಸ ಕೊಟ್ಟಾಳ ಅಂದೆಲ್ಲ, ಅದನ್ನ ಕೊಡ್ಬೇಕಾಯ್ತು ನೋಡ.
ಸಂಗಣ್ಣ ಬಾಯಲ್ಲಿ ಮುಂದ್ಕೋತು.
ಹಾ ಬಾಳಣ್ಣ, ಕೈಯಾಗ ಕೊಟ್ಬಿಡು ಮಿತ್ರ.
ಸಂಗಣ್ಣ, ಮೊದಲ ಒಣ ದಿಮಾಕಿನ ಮನುಷ್ಯನಿ, ಕೈ ಬೀಸ್ಕೊಂತ ಹೋಗುವಾಗ ಕೈಯಾಗಿನ ತಳಗ್ ಬಿದ್ದಿತ್ತ.
ಹಾ ಹಾ ಹಾ
ತಂಗಿ ಕೊಟ್ಟ ಗುರ್ತ ನನಗುಳಿದಿಲ್ಲ, ಗಂಗಾ ಕೊಟ್ಟ ಗುರ್ತ ನಿನಗುಳಿದಿಲ್ಲ.
ಹಾ
ಹಿಡಿಸೀರ್ ಕಿವ್ಯಾಗ ಇಡಿಸ್ತೇನೆ ನೋಡು ಸಂಗಣ್ಣ.
ಬಾಳಣ್ಣ, ಕಿಸರ ಹಾಕ್ಬಿಡು ಮಿತ್ರ.
ಸಂಗಣ್ಣ, ಮೊದಲ ಪಿಚ್ಚಗಟ್ಲೆ ಕಿಸೆದಾಗ ಎಲಾಡಿಕೆ ಇಡಾವಣಿ.
ಹಾ ಹಾ
ನಾಲ್ಕಾರು ಮಂದಿ ಗೆಳೆಯರು ಕೂಡ ಕಿಸೆದಾನು ಎಲಾಡಿಕೆ ತೆಗಿಯುವಾಗ ಕಿಸೆದಂದ ತಳಗ್ ಬಿದ್ದಿತ್ತ.
ಹಾ ಹಾ
ತಂಗಿ ಕೊಟ್ಟು ಗುರ್ತ ನನಗುಳಿದಿಲ್ಲ, ಗಂಗಾ ಕೊಟ್ಟು ಗುರ್ತ ನಿನಗುಳಿದಿಲ್ಲ.
ಹಾ ಹಾ
ಹಿಡಿಸೀರ್ ಕಿವ್ಯಾಗ ಇಡಿಸ್ತೇನೆ ಬಾರು.
ಏನೋ ಬಾಳಣ್ಣ, ನಮ್ಮ ಗೆಳೆಯ ಎಷ್ಟು ಕಾಜಿ ಇದ್ದ ನನ್ನ ಮ್ಯಾಲ. ಕೈಯಾಗ ಕೊಡಂದ್ರು ಕೈಯಾಗ ಕೊಡುವಲ್ಲ, ಕಿಸೆದಾಗ ಹಾಕಿದ್ರು ಕಿಸೆದಾಗೂ ಹಾಕುವಲ್ಲ. ಇಡ್ಸಿದ ಕಿವ್ಯಾಗ ಇಡಿಸ್ತೇನಂತಂದ ಮ್ಯಾಲ ಯಾಕಾದ್ರ ಅವತ್ತು ಬಾಳಣ್ಣ ಇಡಿಸ್ಬೇಕಾಯ್ತು ನೋಡ.
ಸಂಗಣ್ಣ ಕಿವಿ ಮುಂದ್ ಮಾಡಿಲಿ.
ಬಾಳಣ್ಣ, ಗುರ್ತಾತ್ ಬಿಡು ಮಿತ್ರ.
ಸಂಗಣ್ಣ ಹೇಳ್ತೇನೆ ಕೇಳ.
ಹಾ ಬಾಳಣ್ಣ, ಹಿಂಗೆ ಮಾಡಿಲ್ಲ ನಿನಗಕ್ಕೆ?
ಹಾ ಸಂಗಣ್ಣ ಹೇಳ್ತೇನೆ ಕೇಳ.
ಅದೇನೋ ಹೇಳುವಂತಾಳ,
ಓಯ್ ಸಾಕೋ ಸಂಗ್ ಸಾಕೋ ಸಂಗ್ಯಾ ಒಲ್ಲೆನೋ ಗೆಳತಾನ ಒಲ್ಲೆನೋ ಗೆಳತಾನ
ಅದೇನೋ ಹೇಳಂತ
ಸಾಕೋ ಸಂಗ್ಯಾ ಒಲ್ಲೆನೋ ಗೆಳತಾನ ಒಲ್ಲೆನೋ ಬ್ಯಾಡಂತ ಬ್ಯಾಡಂತ ಹೇಳಿ ನಾನೇನಾಗ ಬ್ಯಾಡ.
ಅದೇನೋ ಏನಂತೋಣ
ಸೊನ್ನೆ ಮಾಡಿ ಕರ್ದಾಳ ಆಕೆ ನನ್ನ, ಕರ್ದಾಳು ಆಕೆ ನನ್ನ.
ಅದೇನೋ ಏನಂತೋಣ
ಸೊನ್ನೆ ಮಾಡಿ ಕರ್ದಾಳ ಆಕೆ ನನ್ನ, ಕರ್ದಾಳು ಆಕೆ ನನ್ನ. ಕೆವೆ ಹಿಡದ ಕೆವೆ ಹಿಡದ ಮಾಡ್ಯಾಳು ನನ್ನ ಅಪಮಾನ.
ಅದೇನೋ ಏನಂತೋಣ
ಅರವಿರಲು ಶಪುರ ಶಂಕರಗ ಶಪುರ ಶಂಕರಗ. ಅರವಿರಲು ಶಪುರ ಶಂಕರಗ ಶಪುರ ಶಂಕರಗ. ಹೊಟ್ಟೆ ಒಳಗಿಂದ ಹೊಟ್ಟೆ ಒಳಗಿಂದ ಹೇಳುವೆ ನಾನೇಗ.
ಅದೇನೋ ಏನಂತೋಣ.
ಸಂಗಣ್ಣ, ಮಂದ್ಯಾಗ ಕುಂತವನ್ ಕರೆದ ಕ್ಯಾಸ ಕಿವಿ ಹಿಡಿದ ಅವಮಾನ ಮಾಡ್ಯಾಳ ನೋಡು ಗೆಳೆಯ.
ಹಾ ಹಾ ಬಾಳಣ್ಣ, ಇಂಥ ಕೂಡಿದ ಮಂದ್ಯಾಗ ಕಿವಿ ಹಿಡಿದು ಅಪಮಾನ ಮಾಡಿ ಹಿಂಗೆ ಕಳ್ಸ್ಯಾಳ ಅಂದ ಮ್ಯಾಲ ಬಾಳಣ್ಣ, ನಂದು ಸುಮಾರು ಐತೇನ ಮಿತ್ರ, ನಿಂದು ಸುಮಾರು ಐತೇನ?
ಹಾ.
ಸರ ನಿಂದು ಹೋಗಿ ನಾನಾ ವಿಚಾರ ಮಾಡ್ಕೊಂಡ್ ಬರ್ತಿದ್ದೆ ನೋಡ.
ಸಂಗಣ್ಣ, ಹೋಗುದು ಹೋಕಿ ಪದ್ಮಜಾತಿ ಹೆಣ್ಣದ ಬದಲ ಭಾಳ ಹೊಟ್ಟೆ ಐತೆ, ಭಾಳ ಜೋಕಿಂದ ಹೋಗಿ ಬರ್ಬೇಕಾಯ್ತು ನೋಡ.
ಹಾ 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 ಯಾಕಾದ್ರ ಹೊತ್ತು ಬಾಳಣ್ಣ.